Hello everyone, welcome to our channel. ಇವತ್ತಿನ ದಿವಸ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಎಕ್ಸಾಮ್ಗೆ ಯಾರ್ಯಾರು ಅಪ್ಲೈ ಮಾಡಿದ್ದೀರಾ ಅವ್ರದ್ದು ಫೈನಲ್ ಸೆಲೆಕ್ಷನ್ ಲಿಸ್ಟ್ ಬಂದಿದೆ. ಆ ಲಿಸ್ಟಲ್ಲಿ ನಿಮ್ಮ ಹೆಸರಿದೆಯಾ? ಇದ್ದರೆ ನೋಡ್ಬೋದು, ಯಾಕಂದರೆ ಇದು ಫೈನಲ್ ಲಿಸ್ಟ್ ಆಗಿರುತ್ತೆ. ಇದು ಮಂಡ್ಯ ಜಿಲ್ಲೆದು, VAOದಲ್ಲಿ ಮಂಡ್ಯ ಜಿಲ್ಲೆದು. ಮೊದಲನೇದಾಗಿ ಮಹೇಶ್ ಬಾಬು ಅಂತಿದೆ. ಅವ್ರದ್ದು ಸ್ಕೋರು 100 ಮಾರ್ಕ್ಸ್ ಇದೆ. ಮಂಡ್ಯದಲ್ಲಿ ನೋಡಿ ಕಡಿಮೆ ಮಾರ್ಕ್ಸ್ ತೊಗೊಂಡಿದ್ದಾರೆ, ಆದರೂ ಕೂಡ ಸೆಲೆಕ್ಷನ್ ಆಗಿದ್ದಾರೆ. ಇದನ್ನೇ ಅನ್ನೋದು ಲಕ್ ಅಂತ. ಕನ್ನಡ ಮೀಡಿಯಮ್ ಕೋಟಾ ಕ್ಲೈಮ್ ಆಗಿದೆ ಜನರಲ್ ಕ್ಯಾಟಗರಿಯಲ್ಲಿ. ಸೆಲೆಕ್ಟೆಡ್ ಕ್ಯಾಟಗರಿ ಜನರಲ್ ಮೆರಿಟಲ್ಲಿದೆ. ಓಕೆ, ಅದು XMPL ಬರುತ್ತೆ, ಬಟ್ XMP GM XMP ಬರುತ್ತೆ. GMPH ಅವರು 116, PH ಅವ್ರಿಗೆ ಇಷ್ಟೊಂದು ಕಟ್ ಆಫ್ ಬಂದಿದೆ ನೋಡಿ. GM women 143. ಓ, ಒಳ್ಳೆ ಸ್ಕೋರೇ ತೆಗೆದಿದ್ದಾರೆ. ನಾನು ಅದು ಮಾತ್ರ ಲೆಕ್ಕ ತೊಗೊಂಬಿಟ್ಟೆ. ಆಮೇಲೆ GM women ಎಲ್ಲಿವರೆಗೂ ಇದೆ ಅಂದರೆ, GM ವುಮೆನ್ಗೆ ಕಟ್ ಆಫು 118.75 ಮಾರ್ಕ್ಸ್ವರೆಗೂ ಇದೆ ವುಮೆನ್ಸ್ಗೆ. GM rural ಬಂದು 147 ಸ್ಟಾರ್ಟಿಂಗು ಸ್ಕೋರು, ಆಮೇಲೆ 130 ಕಟ್ ಆಫ್ ಬೀಳುತ್ತೆ. GM Kannada medium 140. ಇನ್ನೇನಿಲ್ಲಿ selected category Kannada medium 140 score ಇದೆ. ಯಪ್ಪ, ಅಷ್ಟೊಂದು ಸ್ಕೋರ್ ತೆಗಿಯೋಕ್ಕಾಗುತ್ತಾ? ಟಫಾಗಿತ್ತು ಕ್ವಶನ್ ಪೇಪರ್, ಆದರೂ ತೆಗ್ದಿದ್ದಾರೆ, ಪರವಾಗಿಲ್ಲ. ಮತ್ತು GM other 136. Category 1 ಅವ್ರದ್ದು ಬಂದುಬಿಟ್ಟು 105. ವುಮೆನ್ ಬಂದುಬಿಟ್ಟು 105. ಕ್ಯಾಟಗರಿ ರೂರಲ್ ತೊಗೊಂಡು 125. ಕ್ಯಾಟಗರಿ 1 ಅದರ್ಸ್ ಬಂದ್ಬಿಟ್ಟು 123 ಇದೆ. 2A PH ಬಂದು 104 ಇದೆ. 2A women ಬಂದು 117 starting. 2A women 113.75 cut off 2A ಅಲ್ಲಿ. 2A rural ಬಂದುಬಿಟ್ಟು 125.5. 2B women 97 marks ತೆಗೆದಿದ್ದಾರೆ, ಪರವಾಗಿಲ್ಲ. ಮತ್ತು 3A 1 women ಬಂದು 117. ನೋಡಿ ಇಲ್ಲಿ ಕ್ಯಾಟಗರಿ ಅವ್ರಿಗೆ, ಕ್ಯಾಟಗರಿ 1 ಅವ್ರಿಗೆ ಸಿಕ್ಕಿಲ್ಲ. 2B women ಅವ್ರಿಗೆ 97. ಜಯದ 2B ಅದು. 3A women 117.75. 3B women, 3B ಅವ್ರು ಜಾಸ್ತಿ ತೆಗಿತಾರಪ್ಪ, ಸ್ಕೋರ್ ಚೆನ್ನಾಗಿ ತೆಗಿತಾರೆ 3B category ಅವರು, 112. ಇನ್ನು SC PH 87.5 ಬಂದಿದೆ. SC women cut off ಬಂದುಬಿಟ್ಟು 114. ನೋಡಿ, SC ವುಮೆನ್ನೇ 114 ಬಂದಿದೆ. 2B ವುಮೆನ್ಗಿಂತ SC ವುಮೆನ್ಗೆ ಜಾಸ್ತಿ ಕಟ್ ಆಫ್ ಹೋಗಿದೆ. ಅಂದರೆ ನಮಗೆ ಎಷ್ಟು ಜನ ಬರ್ತಿದ್ದಾರೆ, ಅದರಲ್ಲಿ ಯಾರ್ದು ಎಷ್ಟು ಸ್ಕೋರ್ ಆಗಿದೆ ಆ ಕೋಟ ಮೇಲೆ ಅಲ್ಲಿಗೆ ಸೆಲೆಕ್ಟ್ ಆಗುತ್ತೆ. ಅದಕ್ಕೇ ನೀವು ಅಪ್ಲೈ ಮಾಡಬೇಕಾದ್ರೂ ಅಷ್ಟೇ ತುಂಬ ಚೆಕ್ ಮಾಡಿ ಅಪ್ಲೈ ಮಾಡಬೇಕು. SC ರೂರಲ್ಗೆ 120 ಸ್ಕೋರ್ ಬಂದಿದೆ, SC women 114. ಪರವಾಗಿಲ್ಲ, ಮಂಡ್ಯ ಅವರು ಜಾಸ್ತಿನೇ ತೆಗೆದಿದ್ದಾರೆ ಸ್ಕೋರು. ಓಕೆ, ST women ಬಂದು 105. ಇವೆಲ್ಲ ಸೆಲೆಕ್ಟೆಡ್ ಕ್ಯಾಂಡಿಡೇಟ್ಸ್. ಏನು ಮಂಡ್ಯ ಜಿಲ್ಲೆಯಲ್ಲಿದೆ ಅಲ್ವಾ VAO, ಪರವಾಗಿಲ್ಲ. VAO exam ಅಂತೂ ಚಕ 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 ಅಂತ ಮಾಡಿಬಿಟ್ರು. ಹಾಗೇ ಕನ್ನಡ ಸ್ಕೋರು ಕೊಟ್ಬಿಟ್ರು, ಇದು ಪೇಪರ್ 1 ಪೇಪರ್ 2 ಸ್ಕೋರು ಕೊಟ್ಟರು, ಸೆಲೆಕ್ಷನ್ ಲಿಸ್ಟು ಬಿಟ್ಟರು, ಮಾರ್ಕ್ಸ್ಗಳ ಲಿಸ್ಟು ಬಿಟ್ಟರು, ಆಮೇಲೆ ಸೆಲೆಕ್ಷನ್ 35% ಸೆಲೆಕ್ಷನ್ ಲಿಸ್ಟ್ ಬಿಟ್ಟರು, ಆಮೇಲೆ ಕಟ್ ಆಫ್ ಮಾರ್ಕ್ಸ್ ಬಿಟ್ಟರು. ಈಗ ಲಿಸ್ಟ್ ಬಿಟ್ಟು ಡಾಕ್ಯುಮೆಂಟ್ ವೆರಿಫಿಕೇಷನ್ ಆದಮೇಲೆ ಇವಾಗ ಎಕ್ಸ್ಟ್ರಾ ಲಿಸ್ಟ್ ಬೇರೆ ಬಿಟ್ಟಿದ್ದಾರೆ. ಇಷ್ಟೊತ್ತು ನಾವು ಸೆಲೆಕ್ಷನ್ ಲಿಸ್ಟು ನೋಡಿದ್ವಿ. ಇವಾಗ ವೆಯ್ಟಿಂಗ್ ಲಿಸ್ಟಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಯಾರ್ಯಾರು ಇದ್ದಾರೆ, ಎಷ್ಟು ಸ್ಕೋರ್ ಆಗಿದೆ ನೋಡೋಣ ಬನ್ನಿ. ರೂರಲ್ ಜನರಲ್ ಮೆರಿಟಲ್ಲಿ XMP 70 marks obtained. ಇವರು ಪ್ರದೀಪ್ ಅನ್ನೋರು ಇನ್ನೂ ವೆಯ್ಟಿಂಗ್ ಲಿಸ್ಟಲ್ಲಿದ್ದಾರೆ. ಇದು ವೆಯ್ಟಿಂಗ್ ಲಿಸ್ಟ್ ಮಂಡ್ಯ ಜಿಲ್ಲೆದು. ಅಕಸ್ಮಾತ್ ಅವರೇನು ಸೆಲೆಕ್ಷನ್ ಆಗಿರೋರು ಏನಾದರೂ ಅಟೆಂಡ್ ಆಗಿಲ್ಲ, ನಮಗೆ ಬೇಡ ಅಂತ ರಿಸೈನ್ ಮಾಡಿದ್ರು ಅಂದರೆ ಈ ವೆಯ್ಟಿಂಗ್ ಲಿಸ್ಟಲ್ಲಿ ಇರ್ತಾರಲ್ಲ ಅವ್ರಿಗೆ ಈ ಪೋಸ್ಟ್ ಹೋಗುತ್ತೆ. ಟೈಮ್ ಹೇಳೋಕ್ಕಾಗಲ್ಲ, ಸಿಗಬೇಕು ಅಂತಿದ್ರೆ ಸಿಕ್ಕೇ ಸಿಗುತ್ತೆ. ಇನ್ನು 3B general ಮೆರಿಟಲ್ಲಿ ವುಮೆನ್ 1110 ವೆಯ್ಟಿಂಗ್ ಲಿಸ್ಟಲ್ಲಿ ಇರುವಂತಹದ್ದನ್ನು ಹೇಳ್ತಾ ಇರೋದು ನಾನು. ಆಲ್ರೆಡಿ ಸೆಲೆಕ್ಷನ್ ಲಿಸ್ಟ್ ಹೇಳಿದ್ದೀನಿ, ಅವ್ರದ್ದು ಸ್ವಲ್ಪ ಸ್ಕೋರ್ ಜಾಸ್ತಿ ಆಗಿರುತ್ತೆ. General merit rural 112 cut off. ಅವ್ರೇನಾದರೂ selection ಆಗಿ ನಾನು ಬರಲ್ಲ ಅಂತ ಹೇಳಿದರೆ ಮಾತ್ರ ಇವರು ಸೆಲೆಕ್ಟ್ ಆಗ್ತಾರೆ. 2A ವುಮೆನ್ಗೆ 104.
2B women 90.75. ಇದಂತೂ ಅದೃಷ್ಟನೇ. 2B ಅವರು ವಿಲೇಜ್ ಅಕೌಂಟೆಂಟ್ ಕಮ್ಮಿ ಬರ್ದಿದ್ದಾರೆ, ಕಮ್ಮಿ ಜನ ಬರ್ದಿದ್ದಾರೆ, ಅದಕ್ಕೆ ಇಷ್ಟೊಂದು ಸೆಲೆಕ್ಟ್ ಆಗಿರೋದು. 3A women 109 waiting ಲಿಸ್ಟಲ್ಲಿರೋದು. 3B women 107, SC women 109. ನೋಡಿ, SC ಎಲ್ಲ ಜಾಸ್ತಿ ತೆಗೆದಿದ್ದಾರೆ ಸ್ಕೋರು. ಇನ್ನು ST women 99.5 waiting ಲಿಸ್ಟಲ್ಲಿರೋದು. ಕಾಂಪಿಟೇಷನ್ಸ್ ಜಾಸ್ತಿ ಆಗ್ತಾಯಿದ್ದಾವೆ, ಪ್ರಿಪ್ರೇಷನ್ ಫಾಸ್ಟ್ ಮಾಡಬೇಕು. ನೋಡಿ, ಅದಾಗಿದೆ ಇದಾಗಿದೆ ಅಂತ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಇವಾಗ ಈ ಸರ್ಕಾರ ಇರೋವರೆಗೂ ನೋಟಿಫಿಕೇಷನ್ ಆಗ್ತಾನೆ ಇರುತ್ತೆ. ಆಲ್ರೆಡಿ ವಿಲೇಜ್ ಅಲ್ಲ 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 ಅಗ್ರಿಕಲ್ಚರಲ್ ಡಿಪಾರ್ಟ್ಮೆಂಟಲ್ಲಿ 1000 ಪೋಸ್ಟ್ ಬಿಟ್ಟಿದ್ದಾರೆ. ಟೈಮ್ ಚೆನ್ನಾಗಿದೆ. ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಯಾರ್ಯಾರು ಓದಿದ್ದೀರಾ ಅಂದರೆ GKVKಲ್ಲಿ ಓದಿರ್ತಾರಲ್ವಾ BSc agriculture, ಅದರಲ್ಲಿ ಅವರು ಅಪ್ಲೈ ಮಾಡಿ ಚಕ್ ಅಂತ ಜಾಬ್ ಸಿಗುತ್ತೆ. ಚಕ್ ಅಂತ ಜಾಯ್ನ್ ಆಗಿ ಬೇಗ ಬೇಗ ನಡೀತಾ ಇದ್ದಾವೆ ನೋಟಿಫಿಕೇಷನ್, ಬೇಗ ಬೇಗ ಬರ್ತಿದ್ದಾವೆ. ಗ್ರೂಪ್ A, group B ಪೋಸ್ಟ್ಗಳಿದ್ದಾವೆ, ಒಳ್ಳೆ ಒಳ್ಳೆ ಪೋಸ್ಟ್ಗಳಿದ್ದಾವೆ. ಚಕ ಚಕ ಅಂತ ನೀವು ಬರೆದ್ಬಿಟ್ಟು ಪಾಸ್ ಹಾಕೋದ್ರ ಕಡೆ ನೋಡಿ ನೋಡಿ. ಇವಾಗ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಅಕೌಂಟೆಂಟ್, ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ದು ಅಷ್ಟೇ ಬೇಗ ಬೇಗ ಬಿಡ್ತಿದ್ದಾರೆ. ಅದು ಇದು ಅಂತ ನೋಡೋಕೆ ಹೋಗ್ಬೇಡಿ. KAS ಅಷ್ಟೇ 300+ ಅಲ್ವಾ, 350+ ಪೋಸ್ಟ್ ಬಿಟ್ಟಿದ್ರು KAS. ಇಲ್ಲೇನೋ ಕನ್ನಡ ಮೀಡಿಯಮ್ದು ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಬಿಟ್ಟು ಅಕಸ್ಮಾತ್ ಏನಾದರೂ ಫಸ್ಟ್ ಸಲ ಓಕೆ, ಈ ಸಲ ಒಂದು ಸ್ವಲ್ಪ ಕಡಿಮೆನೇ ಆಗಿದೆ, ಓಕೆ, ಗ್ರೇಸ್ ಮಾರ್ಕ್ಸ್ ಕೊಡ್ಬೋದು. ಅಕಸ್ಮಾತ್ 1:15 ಇರುವಂತಹ KASನ 1:20 ಮಾಡಲಿ, ಇಲ್ಲಾಂದರೆ 1:30ನೇ ಮಾಡಲಿ. ಒಟ್ಟಿನಲ್ಲಿ ಎಕ್ಸಾಮಿನೇಷನ್ ಕಂಪ್ಲೀಟ್ ಆಗಬೇಕು, ಮೇನ್ಸ್ ಬರಿಬೇಕು, ಇಂಟರ್ವ್ಯೂ ಮಾಡಬೇಕು, ಸೆಲೆಕ್ಷನ್ ಲಿಸ್ಟ್ ಬಿಡಬೇಕು. ಸೆಲೆಕ್ಷನ್ ಲಿಸ್ಟ್ ಬಿಟ್ಟಿದ್ದಾದಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಬೇಕು, ಫಿಸಿಕಲ್ ಟೆಸ್ಟ್ ಆಗಬೇಕು. ಎಷ್ಟು ಪ್ರೋಸೆಸ್ ಇರುತ್ತೆ. ನೀವು ಇಲ್ಲೇ ಪ್ರಿಲಿಮ್ಸಲ್ಲೇ ನೀವು ಅಲ್ಲೇ ನಿಂತ್ಕೊಂಡ್ಬಿಟ್ರೆ ಇನ್ನು ನೋಟಿಫಿಕೇಷನ್ನ ಬಿಡಲ್ಲ. ಸಿದ್ದರಾಮಯ್ಯ ಅವ್ರದ್ದು ಸರ್ಕಾರ ಯಾವಾಗಿರುತ್ತೋ ಅವಾಗಂತೂ ನೋಟಿಫಿಕೇಷನ್ ಬಿಡ್ತಾನೆ ಇರ್ತಾರೆ, ಬಿಡ್ತಾನೆ ಇದ್ದಾರೆ. ಲಾಸ್ಟ್ ಇಯರ್ ಅವ್ರು ಯಾವಾಗ ಜಾಯ್ನ್ ಆದರೂ ಅಲ್ಲಿಂದ 670 FDA SDA notification ಆಗಿರ್ಬೋದು, ಸ್ಟ್ಯಾಟಿಸ್ಟಿಕಲ್ ಇನ್ಸ್ಪೆಕ್ಟರ್ ಅಂತ ಬಿಟ್ಟಿದ್ದಾರೆ, CTI ಬಿಟ್ಟಿದ್ದಾರೆ. ಆಮೇಲೆ PDO ಎಷ್ಟೋ ವರ್ಷಗಳಿಂದ 2017ರಲ್ಲಿ ಬಿಟ್ಟಿರೋಂತಹ PDO ಇವಾಗಲೇ ಬಿಟ್ಟಿರೋದು ಅಲ್ವಾ. KAS ಮಧ್ಯದಲ್ಲಿ ಒಂದು 100 ಏನೋ ಬಿಟ್ಟಿದ್ರು ಮಧ್ಯದಲ್ಲಿ ಅಷ್ಟೇ. ಅದಾದಮೇಲೆ ಇವಾಗೇ ಎಲ್ಲ ನೋಟಿಫಿಕೇಷನ್ ಆಗ್ತಿದೆ. ಸದ್ಯ ಪುಣ್ಯಕ್ಕೆ ಇವಾಗಲಾದರೂ ಆಗ್ತಿದೆ. 3 ವರ್ಷ ಒಂದು ನೋಟಿಫಿಕೇಷನು ಆಗ್ತಾನೇ ಇರಲಿಲ್ಲ. ಹಾಗೆಯೇ PSI ಅಷ್ಟೇ, 5 ವರ್ಷದಿಂದ ಸಿದ್ದರಾಮಯ್ಯ ಅವರಿದ್ದಾಗೇ ಬಿಟ್ಟಿದ್ದು, ಅದು ಇವಾಗ ಕಂಪ್ಲೀಟ್ ಆಗ್ತಿದೆ.
ಸುಮ್ಮನೆ ಕನ್ನಡ ಮೀಡಿಯಮ್ ಆಗಿರ್ಬೋದು, ಇಲ್ಲ ದುಡ್ಡು ಕೊಟ್ಟು ತೊಗೋಬಿಡ್ತಾರೆ, ಇದನ್ನೆಲ್ಲ ಮೈಂಡಿಂದ ತೆಗೆದುಬಿಡಿ. ಯಾಕಂದರೆ ಒಬ್ಬ ವ್ಯಕ್ತಿನೇ 5 10 ಅಂತ ಜಾಬ್ ತೊಗೋತಾ ಇದ್ದಾರೆ. ಎಲ್ಲದಕ್ಕೂ ದುಡ್ಡು ಕೊಟ್ಬಿಟ್ಟು ಯಾರೂ ಸೇರ್ಕೊಳ್ಳಲ್ಲ. ನೀವು ಪ್ರಿಪ್ರೇಷನ್ ಆಗೋದ್ರ ಕಡೆ ಗಮನ ಕೊಡಿ, ಜಾಬ್ ತೊಗೊಳ್ಳೋದ್ರ ಕಡೆ ಗಮನ ಕೊಡಿ. ಅದು ಇದು ಊಹಾಪೂಹೆಗಳ ಬಗ್ಗೆ ಗಮನ ಕೊಡ್ತೀರಾ. ನೋಟಿಫಿಕೇಷನ್ ಬಿಟ್ಟಿದ್ದಾರೆ, ಬೇಗ ಬೇಗ ಜಾಬ್ ತೊಗೊಬೇಕು, ಮತ್ತೆ ಇನ್ನೊಂದು ನೋಟಿಫಿಕೇಷನ್ ಬಿಡ್ತಾರೆ. ಇಲ್ಲೇ ಸ್ಟ್ರಗಲ್ ಮಾಡಿಕೊಂಡು ಇಲ್ಲ ಪೋಸ್ಟ್ಪೋನ್ ಮಾಡಬೇಕು ಅಂತ ಹೇಳ್ಬಿಟ್ಟು ನೀವು ಮಾಡ್ತಾನೆ ಹೋಗ್ತಿದ್ರೆ, ಪೋಸ್ಟ್ಪೋನ್ ಮಾಡ್ತಾನೆ ಹೋಗ್ತಿದ್ರೆ ಏನಾಗುತ್ತೆ ಗೊತ್ತಾ? ಒಂದೇ ಸಲ ಎಕ್ಸಾಮ್ ಬರುತ್ತೆ. ಆಲ್ರೆಡಿ ಫುಲ್ಲು ಪ್ರಿಪೇರ್ ಆಗಿರೋರು 4-5 ಪೋಸ್ಟ್ಗಳಿಗೆ ಅವರು ಕ್ವಾಲಿಫೈ ಆಗಿಬಿಡ್ತಾರೆ. ಈಗ ಆಲ್ರೆಡಿ ನೋಡಿರ್ಬೋದು, 5 ಪೋಸ್ಟು 10 ಪೋಸ್ಟು ಅಂತ ತೊಗೋತಿದ್ದಾರೆ. ಆವಾಗ ಬೇರೆಯವ್ರಿಗೆ ಅವಕಾಶ ಸಿಗಲ್ಲ. ಒಂದಾದಮೇಲೆ ಒಂದು, ಒಂದಾದಮೇಲೆ ಒಂದು ನೋಟಿಫಿಕೇಷನ್ ಬಿಡ್ತಾಯಿದ್ರೆ ಆಲ್ರೆಡಿ ಸೆಲೆಕ್ಷನ್ ಆಗ್ತಾರೆ, ಅವ್ರವ್ರ ಜಾಬ್ಗೆ ಸೇರ್ಕೋತಾರೆ. ಮತ್ತು ಈ ನೋಟಿಫಿಕೇಷನ್ ಮತ್ತೆ ಅಪ್ಲೈ ಮಾಡಿ ಇದು ಮಾಡೋಕ್ಕಾಗಲ್ಲ. ಆವಾಗ ಕಾಂಪಿಟೇಷನು, ಯಾವಾಗ ಇವಾಗ ಏನು ಕಟ್ ಆಫ್ಗಳು ಕಡಿಮೆ ಇರುತ್ತಲ್ವ, ಅವ್ರ ತುಂಬ ಮಾರ್ಕ್ಸ್ ತೆಗಿಯೋರು ಸೆಲೆಕ್ಷನ್ ಆಗಿ ಹೋದ್ಮೇಲೆ ಮತ್ತೆ ಈ ಎಕ್ಸಾಮ್ ಬರೆಯೋಕ್ಕೆ ಹೋಗಲ್ಲ. ಅವ್ರು ಯಾಕೆ ಬರಿಬೇಕು? ಅವ್ರಿಗೆ ಫಸ್ಟು ಒಂದು ಜಾಬ್ ಬೇಕಿರುತ್ತೆ. ಮತ್ತು ನೀವು ಈ ಸೆಲೆಕ್ಷನ್ ತೊಗೋಬೋದು, ಇನ್ನು ಸ್ವಲ್ಪ ಕಡಿಮೆ ಮಾರ್ಕ್ಸ್ ಇರೋರು ಇನ್ನೊಂದು ನೆಕ್ಸ್ಟ್ ನೋಟಿಫಿಕೇಷನಲ್ಲಿ ಇನ್ನೊಂದಷ್ಟು ಜನ ತೊಗೋಬೋದು. ಹಾಗೆ ಎಲ್ರಿಗೂ ಜಾಬ್ ಸಿಗ್ತಾನೆ ಹೋಗುತ್ತೆ. ನೀವು ಇಲ್ಲಿ KAS ಅಲ್ಲಿ ಫುಲ್ಲು ಕನ್ನಡ ಮೀಡಿಯಮ್ ಅವ್ರಿಗೆ ಅನ್ಯಾಯ ಆಗಿದೆ, ನಿಜ, ಅಲ್ಲಿ ತಪ್ಪಾಗಿದೆ, ತಿದ್ದು ನಡಿಬೇಕು. ಮನುಷ್ಯ ಅಂದಮೇಲೆ ತಪ್ಪು ಮಾಡೋದು ಸಹಜ. ಹಾಗೆ ಕನ್ನಡದಲ್ಲಿ ಅರ್ಥ ಆಗಿಲ್ಲ ಅಂದರೆ ಇಂಗ್ಲೀಷಲ್ಲಿ ಕೊಟ್ಟಿರಿ ಅಂತ ಫೈನಲ್ ಇದನ್ನು ಕೊಟ್ಟಿದ್ದಾರೆ. It's okay, ಸ್ವಲ್ಪ ಸ್ವಲ್ಪ ನನ್ನ ನಾಲೆಜ್ ಇದ್ದೇ ಇರುತ್ತಲ್ವ ನಮಗೆ. ಹಾಂ, ಯಾರೂ ಪರ್ಫೆಕ್ಟ್ ಕನ್ನಡ ಅಂತೂ ಓದೋಕ್ಕೆ ಬರೋಲ್ಲ, ಆಗಲ್ಲ ಅಲ್ವಾ? ಇವಾಗ ಸ್ವಲ್ಪ ಆ ಥರ ಪ್ರಾಬ್ಲಮ್ ಆಗಿದೆ, ಒಂದು 20 ಕ್ವಶನ್ ರಾಂಗ್ ಆಗಿದ್ದೇನೆ ಅಂತ ಅಂದ್ಕೊಳ್ಳಿ. ಆದರೆ 180 ಕ್ವಶನ್ಸು ಕರೆಕ್ಟಾಗಿದೆ ಅಲ್ವಾ? ಅದನ್ನು ನಾವು ಕರೆಕ್ಟಾಗಿ ಮಾಡ್ಬೋದಲ್ವ? ಅದನ್ನು ನಾವು ಕರೆಕ್ಟಾಗಿ ಮಾಡಿ ನಾವು ಸ್ಕೋರ್ ತೆಗಿಬೋದಲ್ಲ. ಸರಿ, 1:15 ಇದೆ, ಕನ್ನಡ ಮೀಡಿಯಮ್ ಅವ್ರಿಗೆ ಪ್ರಾಬ್ಲಮ್ ಆಗಿದೆ. ಓಕೆ, 1:20 ಮಾಡಿದ್ರೆ ಅದರಲ್ಲಿ ಏನು ಕನ್ನಡ ಮೀಡಿಯಮ್ ಅವರು ಬೇರೆ ಮಾರ್ಕ್ಸ್ ಇದರಿಂದ ತೊಗೊಂಡು ಮಾರ್ಕ್ಸ್ ತೊಗೊಂಡು ಸೆಲೆಕ್ಷನ್ ಆಗ್ಬೋದಲ್ವ? ಅಥವಾ 1:30ನೇ ತೊಗೊಳೋಣಪ್ಪ, ಈ ರೀತಿ ಕೇಳಿ 1:30 ಅಂತ ಮಾಡಿ ಅಂತ ಕೇಳಿ. ಅವಾಗ ಆಲ್ಮೋಸ್ಟ್ ಇವಾಗ 5000 ಮೆಂಬರ್ಸ್ ಸೆಲೆಕ್ಷನ್ ಆಗೋ ಜಾಗದಲ್ಲಿ 10,000 ಮೆಂಬರ್ಸು ಮೇನ್ಸ್ಗೆ ಎಕ್ಸಾಮ್ ಬರೆಯೋದಕ್ಕೆ ಸೆಲೆಕ್ಷನ್ ಆಗ್ತಾರೆ. ಆಗ ನೋಟಿಫಿಕೇಷನ್ ಮುಂದಕ್ಕೆ ಹೋಗುತ್ತೆ, ಮೇನ್ಸ್ ಎಕ್ಸಾಮ್ ಆಗುತ್ತೆ, ಪ್ರಿಲಿಮ್ ಇಂಟರ್ವ್ಯೂ ಆಗುತ್ತೆ, ತುಂಬ ಪೋಸ್ಟ್ಗಳಿದ್ದಾವೆ, ಸೆಲೆಕ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇದ್ದಾವೆ. ಇಂಥ ಸಂದರ್ಭದಲ್ಲಿ ನೀವು ಪೋಸ್ಟ್ಪೋನು ಇಲ್ಲ ಹೋರಾಟ ಅಂತ ಹೋಗ್ತಿದ್ರೆ ಕಷ್ಟ ಆಗುತ್ತೆ. ಯೋಚನೆ ಮಾಡಿ. ಸಿಕ್ಕಿರೋಂಥ ಚಾನ್ಸ್ನ ಮಾತ್ರ ಮಿಸ್ ಮಾಡಿಕೊಳ್ಳೇಬಾರ್ದು. ಬುದ್ಧಿವಂತರಾದವರು ಯಾರೂ ಮಿಸ್ ಮಾಡ್ಕೊಳಲ್ಲ. ಕೇಳೋದಾದರೆ 1:30 ಕೇಳಿ, ಮತ್ತು ರೀ ಎಕ್ಸಾಮ್ ಆಗಲಿ ರೀ ನೋಟಿಫಿಕೇಷನ್ ಅಂತ ಹೋದರೆ ಇಲ್ಲ, ಅದ್ಯಾರೋ ಒಬ್ಬರು ಮಾತಾಡ್ತಾರೆ KPSC ಇದನ್ನೇ ತೆಗೆದುಬಿಡಬೇಕು ಅಂತ. ಅದೊಂದು ಕಾನ್ಸ್ಟಿಟ್ಯೂಷನಲ್ ಬಾಡಿ KPSC ಅನ್ನೋದು, ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಂತ. ಅದನ್ನು ಅಷ್ಟು ಈಸಿಯಾಗಿ ಡಿಮಾಲಿಷ್ ಮಾಡೋಕ್ಕಾಗಲ್ಲ, ತೆಗೆದೋಕ್ಕೂ ಆಗಲ್ಲ. ಅದೆಲ್ಲ ನಡಿಬೇಕಂದ್ರೆ ಪ್ರೋಸೆಸ್ ಆಗುತ್ತೆ, ವರ್ಷಾನುಗಟ್ಟಲೆ ಆಗುತ್ತೆ, ತೊಂದರೆಗಳಾಗುತ್ತೆ, ಕೋರ್ಟ್ ಪ್ರಾಬ್ಲಮ್ ಆಗುತ್ತೆ, ಕೋರ್ಟಿಂದ ಒಂದು ಆದೇಶಗಳು ಬರಬೇಕಾಗುತ್ತೆ, ಎಷ್ಟೊಂದು ಇದಾಗುತ್ತೆ. ದಯವಿಟ್ಟು ಇವರು ತುಂಬ ನೋಟಿಫಿಕೇಷನ್ ಬಿಡ್ತಿದ್ದಾರೆ ಕಾಂಗ್ರೆಸ್ ಸರ್ಕಾರ. ನಾವು ಅದನ್ನು ಉಪಯೋಗಿಸ್ಕೋಬೇಕು, ದಡ್ತನದಿಂದ ಕಳ್ಕೊಬಾರ್ದು. ಮತ್ತು ಈ ಅವಕಾಶ ತಪ್ಪಿದ್ರೆ, ಲಾಸ್ಟ್ ಇಯರಿಂದ ಇನ್ನು 3 ವರ್ಷ ಹಿಂದೆ ಏನಿತ್ತು ನೋಡಿ, ಅಲ್ಲಿ ನೋಟಿಫಿಕೇಷನ್ ಆಗಿಲ್ಲ. ಅದರಲ್ಲೂ KAS ಆಗಿದ್ದಿದ್ದು 109 ಪೋಸ್ಟೇನ ಅಷ್ಟೇ. ಮಧ್ಯದಲ್ಲಿ FDA, SDA ಕರೋನಾಯಿಂದ ಆಗಲಿಲ್ಲ ಜಾಸ್ತಿ ನೋಟಿಫಿಕೇಷನ್ಸು. ಆಗ್ತಿರೋದೇ ಈಗ. ಈಗ ಆಗ್ತಿರ್ಬೇಕಾದ್ರೆ ಹುಷಾರಾಗಿ ಹೇಗೆ ತೊಗೋಬೇಕು ಜಾಬ್ ಅನ್ನೋದು ನೋಡಬೇಕು. ಆದಷ್ಟು ಜಾಸ್ತಿ ನೋಟಿಫಿಕೇಷನ್ ಬಿಡೋ ಹಾಗೆ ಮಾಡ್ಕೋಬೇಕು. ಅವ್ರು ನೋಟಿಫಿಕೇಷನ್ ಬಿಡಬೇಕಾದ್ರೆ ನಾವು ದಡ್ತನ ತೋರಿಸಿದ್ರೆ ಅದು ನಮ್ಮದೇ ತಪ್ಪಾಗುತ್ತೆ ಅಷ್ಟೇ. ಓಕೆ ಫ್ರೆಂಡ್ಸ್, ಅರ್ಥ ಆಗಿದೆ ಅಂದ್ಕೊತೀನಿ. ಇಷ್ಟೊತ್ತು ಕೇಳಿಸ್ಕೊಂಡಿದ್ದಕ್ಕೆ thank you so much.